Hi hello friends, welcome to my channel. ಹೇಗಿದ್ರೆ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದಿಷ್ಟು ಜನರನ್ನ ಪರಿಚಯ ಮಾಡ್ಕೊಡೋಣ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಡೈರೆಕ್ಟ್ ಆಗಿ ಶುರು ಮಾಡೋಣ. ಹಾಗಾದ್ರೆ ಬನ್ನಿ ಶುರು ಮಾಡೋಣ.
ಹೀಗೆ ಒಂದಿನ ರಸ್ತೆ ಬದಿಯಲ್ಲಿ ಬರ್ತಿದ್ದ ಬ್ಯಾಂಡಿನ ಶಬ್ದ ಕೇಳಿ ಏನದು ಅಂತ ನೋಡುವ ಕುತೂಹಲ ಹುಟ್ಟಿ ಹತ್ತಿರ ಹೋದೆ. ಅಲ್ಲಿ ಯಾರೋ ಮೂರು ಜನ ತಮ್ಮ ಪ್ರತಿಭೆಯನ್ನ ರಸ್ತೆ ಬದಿಯಲ್ಲಿ ಅನಾವರಣಗೊಳಿಸ್ತಿದ್ರು. ಅವರಲ್ಲಿದ್ದ ಸಣ್ಣ ಹುಡುಗ ಒಂದು ಸಣ್ಣದಾದ ಚಕ್ರದೊಳಗೆ ತನ್ನನ್ನು ತಾನೇ ತೂರ್ಕೊಂಡು ಅವನ ಕಸರತ್ತನ್ನ ತೋರಿಸ್ತಿದ್ರೆ, ಅವರಲ್ಲಿದ್ದ ಹಿರಿಯ ವ್ಯಕ್ತಿ ಒಬ್ಬ ದೊಡ್ಡ ದೊಡ್ಡ ಚೆಂಡುಗಳನ್ನ, ದೊಡ್ಡ ದೊಡ್ಡ ರಿಂಗುಗಳನ್ನ ಗಾಳಿಯಲ್ಲಿ ತೂರಿ ವಿಭಿನ್ನ ರೀತಿಯಲ್ಲಿ ಹಿಡಿದು ಅವರಲ್ಲಿದ್ದ ಕಲೆನ ತೋರಿಸ್ತಿದ್ರೆ, ಅವರಲ್ಲಿದ್ದ ಹುಡುಗಿ ತಂಡದವರಿಗೆ ತಮ್ಮ ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಕ್ಕೆ ಸ್ಫೂರ್ತಿ ತುಂಬುವಂತೆ ಹಿನ್ನೆಲೆಯಲ್ಲಿ ಬ್ಯಾಂಡ್ ಬಾರಿಸುತ್ತಾ ಶಬ್ದ ಮಾಡುತ್ತಾ ಅವಳ ಕಾರ್ಯನಿರ್ವಹಿಸ್ತಿದ್ಲು. ಹೀಗೆ ಹಲವು ಹೊತ್ತು ಸುತ್ತಮುತ್ತಲಿನವರಿಗೆ, ದಾರಿ ಹೋಕರಿಗೆ, ಅಕ್ಕಪಕ್ಕದವರಿಗೆ ಎಲ್ಲರಿಗೂ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಕೆಲವು ಸಮಯದ ನಂತರ ತಮ್ಮ ಸುತ್ತಮುತ್ತಲಿನವರಿಂದ ಇಚ್ಛಾನುಶಕ್ತಿ ಹಣ ಪಡೆದು ಅಲ್ಲಿಂದ ಇನ್ನೊಂದು ಕಡೆಗೆ ಹೊರಟರು. ಊರಿಂದ ಊರು ಸುತ್ತಿ ತಮ್ಮ ಪ್ರತಿಭೆಯಿಂದ ಹೊಟ್ಟೆ ತುಂಬಿಸಿಕೊಳ್ಳುವ ಇವರ ಕಲೆ ಕಸರತ್ತುಗಳು ನೋಡೋಕೆ ಸುಲಭವಾಗಿ ಕಂಡ್ರು ಅದರ ಹಿಂದಿನ ಪರಿಶ್ರಮ ಬಹಳ ಇರುತ್ತೆ. ಇಷ್ಟು ಕಷ್ಟಪಡುವ ಈ ರೀತಿಯ ಎಷ್ಟೋ ಕಲಾವಿದರು ಇನ್ನೂ ಸರಿಯಾಗಿ ವೇದಿಕೆ ಸಿಗದೆ ಮರೆಯಾಗಿ ಉಳಿದಿದ್ದಾರೆ. ನಾನು ನಿಮ್ಮಲ್ಲಿ ಈ ವಿಡಿಯೋ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ಇಂಥ ಕಲಾವಿದರನ್ನು ಗೌರವಿಸಿ ನಮ್ಮಿಂದ ಆದ ಸಹಾಯ ಮಾಡೋಣವೆಂದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಲ್ ಅಂತ ಸೆಟ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.
ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.